ಒಂದು ದಿನಕ್ಕೆ ಇಪ್ಪತ್ನಾಲ್ಕು ತಾಸು ತುಂಬ ಕಡಿಮೆ ಆಯಿತು ಅನ್ನುತ್ತಿದ್ದರು ಶಂಕರ್ನಾಗ್. ಅವರು ಪ್ರತಿದಿನ ಬೆಳಗ್ಗೆ ಐದು ಗಂಟೆಗೆ ಏಳ್ತಾ ಇದ್ರು. ಮಧ್ಯರಾತ್ರಿ ಒಂದು ಗಂಟೆಗೆ ಮೊದಲು ಮಲಗಿದ್ದೇ ಇಲ್ಲ. ವಿರಾಮ ಅಂದ್ರೇನು ಅಂತ ಕೇಳ್ತಿದ್ದ ರಕ್ಕಸ ಕೆಲಸಗಾರ. Shankar Nag rest my foot ಎನ್ನುತ್ತಿದ್ದ ಕಲಾವಿದ. ಶಂಕರ್ನಾಗ್ ಸಾವಿರದ ಒಂಬೈನೂರ ತೊಂಬತ್ತು ನವೆಂಬರ್ ಇಪ್ಪತ್ತೊಂಬತ್ತರ ರಾತ್ರಿ ತಲೆದಂಡ ಚಿತ್ರಕ್ಕೆ ಫೈನಾನ್ಷಿಯರ್ನಿಂದ ನಾಲ್ಕು ಲಕ್ಷ ರೂಪಾಯಿ ಸಾಲ ಪಡ್ಕೊಂಡು ಗೆಳೆಯರಿಂದ ಒಂದಿಷ್ಟು ಹಣ ಒಟ್ಟು ಮಾಡಿಕೊಂಡು ಚಿತ್ರ ನಿರ್ಮಿಸುವ ನಿರ್ಧಾರಕ್ಕೆ ಬಂದಿದ್ರು. ಅವತ್ತು ರಾತ್ರಿ ಅಣ್ಣ ತಮ್ಮ ಒಟ್ಟಿಗೆ ಕೂತು ವಿಸ್ಕಿ ಹೀರಿದ್ರು. ಅಲ್ಲಿಂದ ಸೀದಾ ಮನೆಗೆ ಬಂದ ಶಂಕರ್ನಾಗ್ ಮಧ್ಯರಾತ್ರಿ ಎರಡು ಗಂಟೆಗೆ ಮಡದಿ ಅರುಂಧತಿ ಹಾಗೂ ಪುತ್ರಿ ಕಾವ್ಯಳನ್ನು ಎಬ್ಬಿಸಿ ಜೋಕುಮಾರ ಸ್ವಾಮಿ ಚಿತ್ರದ ಶೂಟಿಂಗ್ಗೆ ಉತ್ತರ ಕರ್ನಾಟಕಕ್ಕೆ ಹೊರಟು ಬಿಟ್ಟಿದ್ರು. ಅದೇ ರಾತ್ರಿ ತಮ್ಮ ಶಂಕರ್ ಜೊತೆ ವಿಸ್ಕಿ ಹೀರಿದ ಆಯಾಸಕ್ಕೇನೋ ನಿದ್ರೆ ಹೋಗಿದ್ದ ಅನಂತ್ನಾಗ್ ಅವರಿಗೆ ಮನೆಯ ಫೋನ್ ರಿಂಗ್ ಆಗತೊಡಗಿದ್ದೇ ಎಚ್ಚರವಾಗಿತ್ತು. ಯಾರಪ್ಪ ಇಷ್ಟೊತ್ತಿಗೆ ಅಂತ ಗಡಿಯಾರ ನೋಡಿದರೆ ಸಮಯ ಬೆಳಗಿನ ಜಾವ ಐದು ನಲವತ್ತೈದು, ಅಂದರೆ ನವೆಂಬರ್ ಮೂವತ್ತರ ಮುಂಜಾವು. ಮಂಪರ್ನಲ್ಲಿ ಎದ್ದು ಹೋಗಿ ಫೋನ್ ಎತ್ತಿ ಹಲೋ ಅಂದಿದ್ದೆ. ಅತ್ತ ಕಡೆಯಿಂದ ಕೆಟ್ಟ ಸಮಾಚಾರವೊಂದು ಸಿಡಿಲಿನಂತೆ ಅಪ್ಪಳಿಸಿತ್ತು. ಶಂಕರ್ನಾಗ್ ಇನ್ನಿಲ್ಲ. ದಾವಣಗೆರೆ ಅನಗೋಡು ಬಳಿ ಶಂಕರ್ನಾಗ್ ಕಾರು ಆಕ್ಸಿಡೆಂಟ್ ಆಗಿತ್ತು. ಶಂಕರ್ನಾಗ್ ಸ್ಥಳದಲ್ಲಿ ದುರಂತ ಸಾವನ್ನಪ್ಪುತ್ತಾರೆ. ಹೆಂಡತಿ ಅರುಂಧತಿ, ಮಗಳು ಕಾವ್ಯಗೆ ಸಣ್ಣ ಪುಟ್ಟ ಏಟಾಗಿತ್ತು. ಇವತ್ತಿಗೂ ಆಟಗಳ ಮೇಲೆ ಮಾತ್ರವಲ್ಲ, ಲಕ್ಷಾಂತರ ಅಭಿಮಾನಿಗಳ ಹೃದಯದಲ್ಲಿ ಶಂಕರ್ನಾಗ್ ಬದುಕಿದ್ದಾರೆ. ಅದಕ್ಕೆ ಕಾರಣ ಅಲ್ಪಾವಧಿಯಲ್ಲಿ ಈ ನಟ ಮಾಡಿದ ಸಾಧನೆಗಳು ಮತ್ತವರ ನಡವಳಿಕೆಗಳು.